ಇರೋ ತನಕ ನಾಲ್ಕು ಮಂದಿ ಹೆಗಲು ಕೆಡುವಂತ ಕೆಲಸ, ಹೆಗಲು ಕೊಡುವಂತ ಕೆಲಸ ಮಾಡು. ನಾಲ್ಕು ಮಂದಿಗೆ ಬೇಕಾಗುವಂತ ಕೆಲಸ ಮಾಡಪ್ಪ. ಇದ್ರ ಕೊಡು, ಇದಕ್ಕೆ ಸುಮ್ಕೊಂಡ್ರು ಮಾತು ಕೊಡಬೇಡ. ಶೇಖಣ್ಣ ಬ್ಯಾಟ್ರಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ನಾ ಜಿಗಿ ಜಿಗಿ ಶಾಸ್ತ್ರ ಹೇಳಕ್ ಬಂದಿಲ್ಲ. ನಾ ಮಾತು ಕೊಡಬೇಡ, ಬಡವರಿಗೆ ಬರ್ತೀನಿ ಅಂತ ಹೇಳ್ಬೇಡ. ಗೊತ್ತಾಗತ್ತಲ್ಲ ಹೇಳೋದು? ಪಕ್ಕಾ ತಿಳ್ಕೊಂಡವ ಮಾತು ಕೊಡೋದಿಲ್ಲವ. ಮುಟ್ಟಬೇಕಂತ ಸ್ಥಾನಕ್ಕಂತಂದ್ರ ನಿನ್ನ ಮನಸ್ಸಿಗೆ ಆನಂದ ಆಗಿರ್ಬೇಕು, ನಿನ್ನ ತೃಪ್ತಿ ಆಗಿರ್ಬೇಕು, ಕೊಟ್ಟಿದ್ದು ಸಾರ್ಥಕ ಆತು ಅಂತಂದಿರ್ಬೇಕು. ಆದ್ರೆ ಮಂದಿ ಮುಂದೆ ಹೇಳಬಾರ್ದು, ನಾನ ಮಾಡ್ತೀನಿ, ನನ್ನ ಮಿತ್ರ ನಡೆದದ, ನಾ ಇರೋ ತನಕ ಏನು ಕೊರತೆ ಆಗುದಿಲ್ಲ, ಇದನ್ನ ತೆರೆಯಾಗಿನ ತಗದ ಬಗ್ಗೆ ಶೇಖಣ್ಣ ಎಲ್ಲ ನೀನದಿ ಭಗವಂತ, ನಾ ಅಂತ ಬರೆದ್ರ ತಳ ಬರ್ತದ ಶೇಖಣ್ಣ, ನೀ ಅಂತ ಬರೆದ್ರ ಮ್ಯಾಕ್ ಹೋಗ್ತದೆ, ನೀನಿದ್ದಲೇ ಇದೆಲ್ಲ ನಡೀತಾ ಇರೋದು ಅನ್ನೋದ ಪಕ್ಕಾ ತಿಳ್ಕೊಂಡು ನೀ ಪೂಜೆ ಮಾಡು, ಭಗವಂತ ನಿನಗೊಂದು ತುತ್ತನ್ನ ಸಿಗ್ತದೆ. ಸಿದ್ಧಾರೂಢರು ಮೂರ್ ಮೂರ್ ದಿವಸ ಅನ್ನ ಸಿಗ್ತಿರ್ಲಿಲ್ಲ, ಯಾರು ಕೊಡ್ತಿದ್ದಿಲ್ಲ. ಏನಾಗೈತಿ ನಿನಗೆ ದಾಡಿ ದುಡ್ಕೊಂಡ್ ತಿನ್ನಾಕಂತ ಸಿದ್ಧಾರೂಢರಿಗೆ ಹತ್ತಿದ್ರು. ಒಂದು ಮನಿಯಲ್ಲ, ಎರಡು ಮನಿಯಲ್ಲ, ಮೂರು ಮನಿಯಲ್ಲ, ನಾಲ್ಕನೇ ಮನಿಗೆ ಹೋಗ್ತಾರ ಪುಣ್ಯಾತ್ಮ ಸಿದ್ಧಾರೂಢ. ಯವ್ವ 3 ದಿವಸ ಆತು ನೋಡಿದ ಹೊಟ್ಟಿ ಎಲ್ಲಿ ಹತ್ಯದ, ಬಹಳ ಮನಿ ಮನಿ ಅಡ್ಡಾಡಿದ್ರು ಕೊಟ್ಟಿಲ್ಲ, ನೀ ಅಟ್ಟು ಕೊಡೋದು. ಲಾಸ್ಟಿಗೆ ಹೆಣ್ಮಗಳು ಅಂತಾಳ, ಹೊಟ್ಟಿಗೆ ಅನ್ನ ತಿತ್ತಿ ಏನ್ ತಿತ್ತಿ ಅಂತಾಳ ಹೆಣ್ಮಗಳು. ಜನ್ಮಕ್ಕೆ ನಾಚಿಕೆ ಬರೋದಿಲ್ಲ. 4-5 ದಿವಸ ಆತಂತ ಹೇಳ್ತಿದಿ, ನೀನು ಅನ್ನ ಕೊಡೋದಿಲ್ಲ ಅಂತಂದ್ರೆ ಏನ್ ನೀ ಕರ್ಮ ಮಾಡಿರ್ಬೇಕು ನೀನು? ನೀನು ಒಂದು ರೊಟ್ಟಿ ಕೊಡಕ್ ಮನಸ್ಸಾಗಲ್ದಂತಂದ್ರ ನೀ ದುಡ್ಕೋತಿಲ್ಲ ಮನಸ್ಸು ವಲ್ಲ ಅಂತ ನಿನಗ. ನೀ ದುಡಿಯಾಕ ನೀನ್ ಹೇಳಿದಿ ಹಂಗದಿ ಹಿಂಗದಿ ಅಂತ ಹಿಂಗ್ ಬೈಯಾಕ ಹತ್ತಿದ್ಲು. ಗಂಡ ಬಂದ್ ನೋಡ್ರಿ, ಗಂಡ ಬಂದವನ ಏ ಅಧಿಕಾರ ಅದ ಅವನಿಗೆ ಗಂಡನಿಗೆ ಹೇಳಾಕ, ಏ ಸಾಧು ಸಂತರಂದ್ರೆ ಏನ್ ತಿಳಿ ನೀನು? ಬಿಸಲ್ ಬರು ತನಕ ಮಲಗಬೇಡ, ಬಿಸಲ್ ಬರು ತನಕ ಮಲಗಬೇಡ, ಸಾಧು ಸಂತರಿಗೆ ನಿಂದ ಮಾಡಬೇಡ, ತಂದೆ ತಾಯಿಗೆ ಕಣ್ಣೀರ ಹಾಕ್ಸಬೇಡ, ಗುರುಗಳಿಗೆ ನಿಂದನೆ ಮಾಡಬೇಡ.
ಸಾಧು ಸಂತರಂದ್ರೆ ಏನ್ ತಿಳಿದಿ ನೀ? ಏನ್ ತಿಳಿದು ಮಾತಾಡಕತ್ತಿ ನೀನ? ನಿನ್ನ ಮನ್ಯಾಗಿತ್ತಂದ್ರ ಕೊಡು, ಇಲ್ಲಿ ಇಲ್ಲ ಅಂತ ಹೇಳು. ನನ್ನಂತ ಎಷ್ಟು ಮನಿ ಅದ ಅವನಿಗೆ, ನಿಂದ ಒಂದ ಮನಿ ಅದ. ನೀ ಏನಾರು ಕೆಲಸ ಮಾಡಿಸ್ಕೊ ನೀನು ಬೇಕಾರ. ಪಾಪ ಈ ಮಾತು ಪ್ರಯೋಗ ಮಾಡಬಾರ್ದು ಈ ಮಾತಂತ ತಿಳ್ಕೊಂಡು ಗಂಡ ಹೇಳ್ತಾನ, ಹಂಗಾರ ತಗೋ ಇದು ಕೊಡ್ಲಿ, ಅಲ್ಲಿ ಕಟ್ಟಿಗೆ ಅದ, ಆ ಕಟ್ಟಿಗೆ ಕಡ್ದು ತಗೊಂಬಾ, ನೀನು ಊಟ ಕೊಡ್ತೀರಂತಾಳ ಹೆಣ್ಮಗಳು. ಕೊಡ್ಲಿ ತಗೋತಾನ ಸಿದ್ಧಾರೂಢ. ಒಂದ್ ದಿವ್ಸ ಅಲ್ಲ, ಎರಡು ದಿವ್ಸ ಅಲ್ಲ, ಒಂದು ತಿಂಗಳಾಗುವಷ್ಟು ಕಟ್ಟಿಗೆ ಕಡಿತಾರ. ಮೈಯ ಬೆವರು ಬರ್ತದೆ, ನೀರಿಲ್ಲ, ಅನ್ನಿಲ್ಲ, ಬರೀ ಎಲಬ್ ಕಾಣಕತ್ತೈತಿ, ಪಕ್ಡಿ ಎಲಬ ಎಲ್ಲ ಕಟ್ಟಿಗೆ ತಂದು ಒಟ್ಟಿದ ಮನಿ ಒಳಗ. ತೃಪ್ತಿ ಆತು ನೋಡ್ರಿ ಹೆಣ್ಮಗಳಿಗೆ. ಈ ಕೆಲಸ ಆತು, ಈಗ ನಿನಗೆ ಊಟ ಕೊಡ್ತೀನಿ ತಗೋ, ಒಂದ್ಸರಿ ನೀರ ಕೈಕಾಲು ಮತ್ತೆ ತಕೊಂಡ್ ನೋಡದ್ರ ಆಟ ನಿನ್ನ ಮಕ ನಿನ್ನ ಮೈ ನೋಡಿ ಏನಾಗೈತಿ ಅಂತ. ಅವಾಗ ಕೈಕಾಲ ಮೋತಿ ತಕ್ಕೋತಾನೆ ಸಿದ್ಧಾರೂಢ. ಭಸ್ಮ ಇದ್ರೆ ಕೊಡವ ಅಂತ ಹೇಳ್ತಾನೆ. ಜಗಲಿ ಹೋಗ್ತಾಳೆ, ಜಗಲಿ ಹೋಗಿ ಒಂದು ವಿಭೂತಿ ತರ್ತಾಳೆ, ಭಸ್ಮ ಹಚ್ಕೋತಾನ. ಅವಾಗ ಒಂದು ಮಾತಂತಾನ ಸಿದ್ಧಾರೂಢ, ಗಜದಂಡ ಶಿವಯೋಗಿಗಳು ನನ್ನ ಗುರುಗಳು, ಯಾರ ಮನೆ ಒಳಗ ದುಡಿತಿ ನೋಡಪ್ಪ, ಯಾರ ಮನೆ ಒಳಗ ನೀ ಕಷ್ಟಪಟ್ಟು ದುಡಿತಿ ನೋಡ, ಅವ್ರ ಮನ್ಯಾಗ ನೀರ್ ಕುಡಿಬೇಡ ಅಂತಂದಾರ. ರೈಟ್ ಆಗ್ಬಿಟ್ಟ. ಆ ಮನಿ ಒಳಗ ಅನ್ನ ತಿನ್ಲಿಲ್ಲ, ರೊಟ್ಟಿ ಮುಟ್ಲಿಲ್ಲ. ಹೋದ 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 ಹೋದ. ಗುಡ್ಡದಾಗ ಒಂದು ದೊಡ್ಡ ಲಕ್ಷ್ಮೀ ಗುಡಿ ಅದು. ಆ ಲಕ್ಷ್ಮೀ ಗುಡಿ ಒಳಗ ಎಲ್ಲ ಬ್ರಾಹ್ಮಣರು ಕುಡಿಯಾರ. ಅಲ್ಲಿ ಲಕ್ಷ್ಮೀ ಪೂಜೆಕಂತ ತಿಳ್ಕೊಂಡು ಅಲ್ಲಿ ಮುತ್ತೈದರನ್ನ ಕರೆಸ್ಯಾರ. ಮುತ್ತೈದರನ್ನ ಕರೆಸಿ ಅಲ್ಲಿ ಮೃಷ್ಟಾನ್ನ ಭೋಜನ ಇಟ್ಟಾರ. ಎಂತ ಮೃಷ್ಟಾನ್ನ ಭೋಜನ, ಅದ್ಭುತ ಮೃಷ್ಟಾನ್ನ ಭೋಜನ. ಅಲ್ಲಿ ಅಡಿಗೆ ಮಾಡಕತ್ತಿತ್ತು ಸಿದ್ಧಾರೂಢರಿಗೆ ವಾಸನೆ ಬಿತ್ತು, ನನ್ನ ಜೀವನ ಸಾರ್ಥಕ ಆತಂದ ಸಿದ್ಧಾರೂಢ. ವಾಸನೆ ಬಡಿತು, ಗುಡಿ ಸಮೀಪ ಹೋದ, ಎಲ್ಲರೂ ಊಟ ನಡೆದಿತ್ತು. ಹಿಂಗ ಬಡ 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 ಮ್ಯಾಗ ಹತ್ತಕತ್ತೀರಿ. ಹುಚ್ಚ ಹುಚ್ಚ ರಂಡೆ ಮುಂಡೆದ ತಳಗ ಕುಂಡ್ರು, ಮ್ಯಾಗ ಬರಬೇಡ, ಅಲ್ಲೇ ತಳಕೊಂಡ್ರು. ಅವಾಗ ಇದು ಬಿಟ್ಟು ಅದು ಇಲ್ಲ, ಅದು ಬಿಟ್ಟು ಇದು ಇಲ್ಲ, ಅಲ್ಲೇ ಕೂತ ಸಿದ್ಧಾರೂಢ. ತಳಗ ಕೂತ, ತಳ ಕೂತ. ಏ ಅವನೊಂದು ಎಲಿ ಕೊಡ್ರು, ಎಲಿ ಹಾಕ್ರಿ ಅಂದ್ರು. ಗರ್ವಿಷ್ಟ್ರು ಒಂದು ಎಲಿ ಹಾಕಿದ್ರು. ಶೇಖಣ ಎಲಿ ಹಾಕಿದ್ರು. ಸಿದ್ಧಾರೂಢರು ಕೂತ್ರು, ಎಲಿ ಇಟ್ಕೊಂಡು ಕೂತ. ಅನ್ನ ತಗೊಂಡ್ಬಂದ್ರು, ಅನ್ನ ಹಾಕಿದ್ರು. ಇದು ಅನ್ನ, ಅದು ಅನ್ನ, ಒಂದ ಹೌದಿಲ್ಲ ಅಂದ್ರೆ ಸಿದ್ಧಾರೂಢರು ಮತ್ತೆ ನಿನಗೆ ಸಪ್ರೇಟ್ ಮಾಡಬೇಕೇನಂದ ಅವ. ಅದ ಅನ್ನ. ಏ ಹುಚ್ಚಬರ್ಗಿ, ತಳ ಕೂತ್ರು ತಿನ್ನೋದು ಅದ ಅನ್ನ, ಮ್ಯಾಗ ಕೂತ್ರು ಅದು ತಿನ್ನ ಹಾಕಂದ್ರು.
ಮ್ಯಾಗ ಕೂತ್ ತಿಂದ್ರು ಅದೇ ಅನ್ನ, ತಳ ಕೂತ್ ತಿಂದ್ರು ಅದೇ ಅನ್ನ ಹಾಕಂದ್ರು ಸಿದ್ಧಾರೂಢರು. ಶಿಸ್ತು ಉಂಡ್ರು, ಶಿಸ್ತು ಉಂಡ್ರು. ಹೋಳ್ಗಿ ಪಾಯಸ, ಏನು ಮೃಷ್ಟಾನ್ನ ಭೋಜನ ಅಂದ್ರೆ ಅದ್ಭುತ. ಎಲ್ಲ ಉಂಡು ಏನಪ್ಪ ತೆಗಿತಿದ್ದವ ಸಿದ್ಧಾರೂಢ. ಏನು ಎಲಿ ತೆಗಿತಿದ್ದ? ಏ ಹುಚ್ಚರಂಡೆ ಮುಂಡೆದ, ನಿಮ್ಮ ಅಪ್ಪ ಬಂದು ತೆಗಿತಾನ ಎಲಿ? ತೆಗಿಂದ್ರ ನಾ ತೆಗಿತಿದ್ದಿ, ನಿಮ್ಮ ಅಪ್ಪ ಬಂದು ತೆಗಿತಾನೆ ಅಂತಂದ್ಯಲ್ಲ, ಹಾಗಾದ್ರೆ ನಮ್ಮ ಅಪ್ಪನ ಬಂದು ತೆಗಿಲಿದ್ದಲ್ಲ ಅಂದವ. ನಾ ತೆಗಿಯಂಗಿಲ್ಲ ಅಂದವ, ನಮ್ಮ ಅಪ್ಪನ ಬಂದು ತೆಗಿಲಿ ಅಂದ. ಸೊಕ್ಕಿ ಮಂದಿ ಅವೆಲ್ಲ ಬಂದು ಸಾಮಾನ್ಯ ಮಂದಿ ಯಾರು ಜುಟ್ಟದ ಮಂದಿ ಸಾಮಾನ್ಯ ತಿಳಿದ್ರಿ ನೀವು? ಹೇಳ್ತೀನಿ, ಮ್ಯಾಗ ಸಿಟ್ಟಿಗೆದ್ರು ಎಲ್ಲ ಊಟ ಉಪಚಾರ ಆತು. ಇನ್ನೇನ ಹಿಂಗ ಕೀಲಿ ಲಾಕ್ ಮಾಡಿದ್ರು. ಯಾವುದು ಗುಡಿದ್ದು ಲಾಕ್ ಮಾಡಿ ಎಲ್ಲ ಹೊರತು ಆ ಪೂಜಾರಿ ಹಿಂಗ ಬರಾಕ ನೋಡಿದ ಒಬ್ಬ ಮುದುಕ ಬಂದು ಆ ಎಲಿ ಒಳಗೆ ಏನಿತ್ತಲ್ಲ, ಏನ್ ಎಂಜಲ್ ಇತ್ತಲ್ಲ, ಎಂಜಲ್ರಿ, ಆ ಎಂಜಲ ಆ ಪತ್ರೋಳಿ ಒಳಗಿಂದು ಅನ್ನ ಹುಡುಕಾಡಿ ಹುಡುಕಾಡಿ ತಿಂದ ಮುದುಕ ಒಬ್ಬ. ಅಲ್ಲಿ ಮುದುಕ ಬಂದು ತಿನ್ನಾಕತ್ತಿತ್ತು. ಇವ್ ಯಾರು ಇದ್ದಿದ್ರೆ ಈ ಮುದುಕ ಹೆಂಗ್ ಬಂದಿವ? ಎಲ್ಲರೂ ಹೋಗ್ಯಾರ. ಅವಾಗ ಏ ಲಕ್ಷ್ಮಿ ತಗೊಂಬ, ನೀರಡಿಕೆ ಆಗ್ಯಾರ, ನೀರ್ ತಗೊಂಬ ಅಂತನ್ರಿ ಮುದುಕವ. ಅದ ಲಾಕ್ ಮಾಡ್ಯಾನ ಪೂಜಾರಿ, ಲಾಕ್ ಮಾಡ್ಯಾನ. ಹಚ್ಚನ ಸೀರಿ ಮೈ ಝುಮ್ ಅಂತದ, ಬಂಗಾರ ಕಿರೀಟ, ಕೈ ಒಳಗ ಬೆಳ್ಳಿ ಚಂಬು, ನೀರ್ ತುಂಬಿಕೊಂಡು ಬರ್ತಾಳ ಮುದುಕನ್ನ. ಇಲ್ಲಿ ಯಾರೂ ಇಲ್ಲ, ಈ ಹೆಣ್ಮಗಳು ಹೆಂಗ್ ಬಂದು ತಗೋ ಹಚ್ಚ ನೋಡ್ರಿ ಆ ಪೂಜಾರಿಗೆ. ಆ ಮುದುಕೊಮ್ಮೆ ನೋಡ್ತಾನೆ, ಈ ಹೆಣ್ಮಗಳಿಗೊಮ್ಮೆ ನೋಡ್ತಾನೆ. ಕೀಲಿ ಹಾಕಿದ ಇದ್ದಕ್ಕಿದ್ದ ಕೀಲಿ ಲಾಕ್ ತೆರೀತು ಬಾಗಲ. ಅವಾಗ ನೀರ್ ತಗೊಂಡು ಕೈ ತಕ್ಕೊಂತಾನ. ಹಿಂಗ ನೋಡಿ ಆ ದೇವಿನ ಇರ್ಬೇಕಂತ ನೋಡ್ತಾನ. ನಿಮ್ಮದು ಗಪ್ಪ ದೇವಿ ನೋಡಕ್ ಹೋಗಲ್ಲ, ಅದು ಗಪ್ಪೆ. ಅವಾಗ ಸಿದ್ಧಾರೂಢ ಸಿದ್ಧಾರೂಢ ಅಂತ ಹುಡುಕಾಡಕ್ ಹೋಗ್ತಾನ. ಸಿದ್ಧಾರೂಢ ಸಿಗ್ತಾನೇನ್ರಿ? ಸಿಗ್ತಾನ? ಯಾರ ತಲೆ ಮ್ಯಾಗ ಕಿರೀಟ ಇಟ್ರು ಅದೇ ತಲೆ ಮ್ಯಾಗ ಬೆಂಕಿ ಇಟ್ರು. ಯಾಕೆ ಇಟ್ರಿಪ್ಪ ಅಂತ ಕೇಳಲಿಲ್ಲ ಸಿದ್ಧಾರೂಢರು. ಯಾರ ತಲೆ ಮ್ಯಾಗ ಚಪ್ಪಲಿ ಇಟ್ರು ಅದೇ ತಲೆ ಮ್ಯಾಗ ಬಂಗಾರ ಕಿರೀಟ ಇಟ್ರು. ಯಾಕೆ ಚಪ್ಪಲಿ ಇಟ್ಟಿ ಅಂತ ಕೇಳಲಿಲ್ಲ. ನಮ್ಮ ಪರಮೇಶ್ ಹೇಳಿದ್ನಲ್ಲ, ಏನ್ ಹೇಳಿದ? ಒಬ್ಬರು ತಿಳ್ಕೊಂಡ್ರೆ ಮೂರ್ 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 ಮೂರು ಎಂತ ಮಾತಂದ ಅದ್ಭುತ.